ಜಂಗಮ ಅಭಿವೃದ್ಧಿ ಸೇವಾ ಸಮಿತಿ ಮುನವಳ್ಳಿ ಹಾಗೂ ಸಮಸ್ತ ಜಂಗಮ ಸಮಾಜದ ವತಿಯಿಂದ ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ಮನವಿ ಪತ್ರ. ಸರ್ವೆ ನಂಬರ್ ಮುನ್ನೂರ ಅರವತ್ತೇಳು ಕುಲ್ಲಾ ಜಾಗೆಯನ್ನು ನಮ್ಮ ಸಮಾಜಕ್ಕೆ ನೀಡುವಂತೆ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದ ಜಂಗಮ ಅಭಿವೃದ್ಧಿ ಸೇವಾ ಸಮಿತಿ ಹಾಗೂ ಸಮಸ್ತ ಜಂಗಮ ಸಮಾಜವು ಸುಮಾರು ಎರಡು ಸಾವಿರಕ್ಕೂ ಮೇಲ್ಪಟ್ಟು ಜನಸಂಖ್ಯೆಯನ್ನು ಹೊಂದಿದ ಸಮಾಜವಾಗಿದ್ದು, ಸಮಾಜದ ವಿವಿಧ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲು ನಮ್ಮ ಸಮಾಜಕ್ಕೆ ಯಾವುದೇ ಭೂಮಿ ಇರೋದಿಲ್ಲ. ಕಾರಣ ನಮ್ಮ ಸಮಾಜಕ್ಕೆ ಸರ್ಕಾರದ ಭೂಮಿಯನ್ನು ಮಂಜೂರು ಮಾಡಿಕೊಡಬೇಕೆಂದು ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ದಾನಯ್ಯ ಗಟವಾಡಿ ಮಠ ಮಾತನಾಡಿ, ಜನ್ಮದಿಂದ ಮರಣದವರೆಗೆ ಸರ್ವ ಧಾರ್ಮಿಕ ಕಾರ್ಯಗಳನ್ನು ನಡೆಸ್ತಾ ಬರುವ ನಮ್ಮ ಜಂಗಮ ಸಮಾಜ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅತಿ ಹಿಂದುಳಿದ ವರ್ಗಗಳಲ್ಲಿ ಒಂದಾಗಿದ್ದು, ಮುನವಳ್ಳಿಯಲ್ಲಿ ಜಂಗಮ ಹಾಗೂ ಸರ್ವ ಸಮಾಜಕ್ಕೋಸ್ಕರವಾಗಿ ಸಂಸ್ಕೃತ, ವೇದ, ಆಗಮ, ಉಪನಿಷತ್ಗಳನ್ನು ಅಧ್ಯಯನ ಮಾಡಲು ಗುರುಕುಲ ಹಾಗೂ ಸಮಾಜಕ್ಕೆ ಸಮುದಾಯ ಭವನ ನಿರ್ಮಿಸಲು ಮುನವಳ್ಳಿ ಪಟ್ಟಣದಲ್ಲಿರುವ ಸರ್ವೆ ನಂಬರ್ ಮುನ್ನೂರ ಅರವತ್ತೇಳರಲ್ಲಿ ಬರುವ ಶ್ರೀ ಸಾಯಿ ಮಂದಿರದ ಎದುರುಗಡೆ ಇರುವ ಮೂರರಿಂದ ನಾಲ್ಕು ಎಕರೆ ಹೊಂದಿರುವ ಸರ್ಕಾರಿ ಕುಲ್ಲಾ ಜಾಗೆಯಲ್ಲಿ ನಲವತ್ತು ಗುಂಟೆ ಜಾಗ ಸ್ಥಳಾವಕಾಶ ಮಾಡಿಕೊಡಬೇಕೆಂದು ಮನವಿ ಸಲ್ಲಿಸಿದರು.
ಎದುರಿಗೆ ಇರುವಂಥ ಸ್ಥಳ ಕುಲ್ಲಾ ಜಾಗ ಇದೆ. ಅಲ್ಲಿ ಮುನ್ನೂರ ಅರವತ್ತ ಏಳು ಬಾರ್ ಒಂದು ಈ ಜಾಗದಲ್ಲಿ ನಮಗೆ ಸ್ಥಳಾವಕಾಶವನ್ನು ಕೊಡಬೇಕು ಜಂಗಮ ಸಮಾಜಕ್ಕಾಗಿ. ಅದು ಜಂಗಮ ಸಮಾಜಕ್ಕಾಗಿ ಏತಕ್ಕಾಗಿ ಬೇಕು ಅಂತಂತಂದ್ರೆ, ನಮ್ಮ ಜಂಗಮ ಸಮಾಜಕ್ಕಾಗಿ ಯಾವುದೇ ಥರದ ಜಾಗಗಳಿಲ್ಲ ಮತ್ತು ನಮಗೆ ಅಲ್ಲಿ ಒಂದು ಸಂಸ್ಕೃತ ಪಾಠಶಾಲೆಯನ್ನು ಕಟ್ಟಬೇಕಾಗಿದೆ. ಅಲ್ಲದೆ ಮತ್ತು ಎಲ್ಲ ಲಿಂಗಾಯತರಿಗೂ ಕೂಡ ಇದು ಅನ್ವಯಿಸ್ತೈತೆ. ಇದು ಸಂಸ್ಕೃತ ಪಾಠಶಾಲೆಯಲ್ಲಿ ಎಲ್ಲ ಸಮಾಜಕ್ಕೂ ಕೂಡ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಮಾಡುವಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವು ಇಲ್ಲಿ ಸ್ಥಳಾವಕಾಶವನ್ನು ಕೇಳ್ತಾ ಇದ್ದೇವೆ. ಸುಮಾರು ಐದು ಎಕರೆ ಮೂವತ್ತು ಗುಂಟೆ ಇರುವಂಥ ಈ ಸ್ಥಳದಲ್ಲಿ ನಮಗೆ ಒಂದು ಎಕರೆ ಸ್ಥಳವನ್ನು ಕೊಡಬೇಕು. ಅಲ್ಲಿ ನಾವು ಸಮಾಜದ ವತಿಯಿಂದ ಕಲ್ಯಾಣ ಮಂಟಪ ಹಾಗೂ ಸಭಾಭವನ ಮತ್ತು ಈ ಸಂಸ್ಕೃತ ಪಾಠಶಾಲೆ ಮತ್ತು ಸಾಂಸ್ಕಾರಿಕ ಪಾಠಶಾಲೆಯನ್ನು ಕೂಡ ನಾವು ಪ್ರಾರಂಭ ಮಾಡ್ತೇವೆ. ಎಲ್ಲ ಸಮಾಜಕ್ಕೂ ಕೂಡ ಇದು ಒಳಿತಾಗುವ ಉದ್ದೇಶದಿಂದ ಇಟ್ಟುಕೊಂಡು ಆ ಸ್ಥಳವನ್ನು ಕೇಳ್ತಾ ಇದ್ದೇವೆ. ಪ್ರತಿಯೊಂದು ಮನೆಯಲ್ಲಿ ಅಸ್ತವ್ಯಸ್ತ ರೀತಿಯಲ್ಲಿ ಸಮಾಜಗಳು ಮುಂದುವರಿತಾ ಇದ್ದಾವೆ. ಅವುಗಳಿಗೆ ತಂದೆ, ತಾಯಿ, ಮಕ್ಕಳು, ಕುಟುಂಬದಲ್ಲಿ ಯಾವ ರೀತಿ ಯಾರು ವರ್ತಿಸಬೇಕು, ಅಲ್ಲಿಂದ ಯಾವ ರೀತಿಯಲ್ಲಿ ನಾವು ಹೋದರೆ ಸಮಾಜದಲ್ಲಿ ಒಂದು ಒಳ್ಳೆಯ ಒಂದು ಗೌರವವನ್ನು ಪಡೆಯುತ್ತೇವೆ ಅನ್ನುವಂಥ ಒಂದು ಸಂಸ್ಕಾರವನ್ನು ಎಲ್ಲ ಸಮಾಜಕ್ಕೂ ನಾವು ಕೊಡಬೇಕಾಗಿದೆ. ಆದ್ದರಿಂದ ತಾವುಗಳೆಲ್ಲ ಅಧಿ ಮೇಲಾಧಿಕಾರಿ ಮೇಲಾಧಿಕಾರಿಗಳಾದ ತಾವು ಇದನ್ನು ಮನ್ನಿಸಿ ಮತ್ತು ಇದಕ್ಕೆ ಸ್ಥಳಾವಕಾಶ ಮಾಡಿ ಕೊಡಬೇಕು. ಇದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಅಧಿಕಾರಿಗಳಿದ್ದರೂ ಕೂಡ ಅವರಿಗೆ ನಮ್ಮ ಮನವಿಯನ್ನು ಸಲ್ಲಿಸಿ ಇದೊಂದು ಒಂದು ಒಳ್ಳೆಯ ರೀತಿಯ ಕೆಲಸ ಆಗುವುದಕ್ಕೆ ಅವಕಾಶ ಮಾಡಿಕೊಡಬೇಕು ಅನ್ನುವಂಥ ನಾವು ಜಂಗಮ ಸಮಾಜದ ಸರ್ವ ಸದಸ್ಯರು ಕೂಡಿಕೊಂಡು.
ಶ್ರೀ ಜಂಗಮಾಭಿವೃದ್ಧಿ ಜಂಗಮ ಜಂಗಮಾಭಿವೃದ್ಧಿ ಸಮಿ ಸೇವಾ ಸಮಿತಿ ರಿಜಿಸ್ಟರ್ಡ್ ಮುನವಳ್ಳಿಯವರು ಇವತ್ತು ಎಲ್ಲ ಆ, ಜಂಗಮ ಸಮಾಜದ ಬಾಂಧವರು ತಾವು ಕೊಟ್ಟಂತಹ ಈ ಜಾಗೆ ಸಲ ಕೊಟ್ಟಂಥ ಮನವಿಯನ್ನು ತಹಸೀಲ್ದಾರ್ ಮುಖಾಂತರ ನಾನು ರಾಜ್ಯ ಸರ್ಕಾರಕ್ಕೆ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀನಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.